ಅಂತ ಹೇಳಿ ನಾನು ಗುಂಡ್ಲುಪೇಟೆ ಭಾಗದ ಒಂದು
ಒಂದೇಗೌಡನ
ಕುಣಗಳ್ಳಿಗೆ ಹೋಗೋ ದಾರಿನಲ್ಲಿ ಹೊನ್ನೇಗೌಡನಹಳ್ಳಿ ಇದೆ. ಹೊನ್ನೇಗೌಡನಹಳ್ಳಿಯ ಒಳಗಡೆ ಒಬ್ಬರು ನಮ್ಮ ಗೌರಮ್ಮ ಅವರು ಒಂದು ನಮ್ಮ raisersindia ಪ್ರಾಡಕ್ಟ್ಗಳಾದಂತಹ ಒಂದು growadbuth ಮತ್ತು bhuprotector 1 ಎಕರೆಗೆ ಅಂದರೆ ಮಿಶ್ರ ಬೆಳೆ ಬೆಳೆಯೋದಕ್ಕೆ ಕಾಲು ಕಾಲು ಎಕರೆನಲ್ಲಿ ಅವರು ನೋಡಿ ಆ ಕಡೆ ನೋಡಿದ್ರೆ ಬದನೆ ಹಾಕಿದ್ದಾರೆ, ಮತ್ತು ಅಲ್ಲಿ ಅವರೇ ಹಾಕಿದ್ದಾರೆ, ಈ ಕಡೆ ಬೀನಿಸ್ ಹಾಕಿ ತೆಗ್ದಿದ್ದಾರೆ, ಮತ್ತು ಈಗ ಹೂಕೋಸು ಮತ್ತು ಗೆಡ್ಡೆ ಕೋಸನ್ನು ಹಾಕೊಂಡಿದ್ದಾರೆ.
ಹೂಕೋಸು, ಮೆಣಸು.
ಗೆಡ್ಡೆ ಕೋಸು ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಅವ್ರು ಹಾಕಿರೋದು ಒಂದು ಕಾಲು ಎಕರೆಗೆ ಹಾಕಿದ್ದಾರೆ. ನಿನ್ನೆ ಅವರು ಒಂದು 6ರಿಂದ 8 ಮೂಟೆ ಕೊಟ್ಟಿದ್ದಾರೆ ಹೊರಗಡೆ.
ಹ್ಞೂ.
ಹಾಗಾಗಿ ಅವರ ಒಂದು ಮಾತಲ್ಲಿ ಕೇಳೋಣ, ಹೇಗೆ ಒಂದು ಬೆಳೆಯನ್ನು ತೆಗೆಯೋದಕ್ಕೆ ಅವ್ರು ಏನು ಹಾಕಿದ್ರು, ಅದರಿಂದ ಅವ್ರಿಗೆ ಏನು ಬೆನಿಫಿಟ್ ಆಗಿದೆ ಅನ್ನೋದನ್ನ ನೋಡೋಣ. ನೋಡಿ ಗೆಡ್ಡೆ ಕೋಸು ಅವ್ರು ಇಟ್ಕೊಂಡಿದ್ದಾರೆ ಹೇಗಿದೆ, ಇವಾಗ ಕೀಳ್ತಾ ಇದ್ದಾರೆ, ತೋಟದಲ್ಲೆಲ್ಲ ಕಿತ್ತು ಇಟ್ಟಿದ್ದಾರೆ, ಇನ್ನು ಒಂದ್ ಕಡೆ ರಾಶಿ ಹಾಕಿಲ್ಲ ಅವರು. ಹಾಗಾಗಿ ಈಗ ಗೌರಮ್ಮ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಗೌರಮ್ಮ ಅವರೇ, ನೀವು ಹೇಗೆ ಇದನ್ನ ನಮ್ಮ ಒಂದು raisersindia samrudhagro ಪ್ರಾಡಕ್ಟ್ಗಳನ್ನ ತಗೊಂಡಿದ್ರಿ, growadbuth ಮತ್ತೆ bhuprotector ಯಾವ ಟೈಮಲ್ಲಿ ಅದನ್ನ ಕೊಟ್ರಿ?
ನಮಸ್ತೆ ಮೇಡಮ್. ಮೇಡಮ್, ಇದು ಬಿತ್ತನೆ ಟೈಮಲ್ಲಿ ಕೊಟ್ವಿ, ಮತ್ತು ಮಧ್ಯ ಇದು ಸ್ಪ್ರೇ ಮಾಡಿದ್ವಿ.
ಹಾಂ ಹಾಂ
ಹಂಗಾಗಿ ಇದು ಎರಡೇ ಸರಿ ಮೂರೇ ಸರಿ ಹಾಕಿರೋದು ಇದಕ್ಕೆ ಮೆಡಿಸಿನ್, ಜಾಸ್ತಿ ಏನು ಹಾಕಿಲ್ಲ.
ಮೂರೇ ಜಾಸ್ತಿ ಹಾಕಿಲ್ಲ.
ಹಾಂ, ಅದರಿಂದ
ಅಂದರೆ growadbuth ಜೊತೆಗೆ ಒಂದು ಸ್ಪ್ರೇ ಕೊಟ್ಟಿದ್ದೀರಾ, ಹಾಗಾಗಿ ನಿಮಗೆ ತುಂಬ ಚೆನ್ನಾಗಿ ಅಂದರೆ ಇಳುವರಿ ಚೆನ್ನಾಗಿ ಬಂದಿದೆ ಅಂತ ಅನ್ಸಿದ್ಯಾ?
ಸ್ಪ್ರೇ ಕೊಟ್ಟಿದ್ವಿ. ಚೆನ್ನಾಗಿ ಬಂದಿದೆ. ತೂಕನೂ ಹ್ಞೂ.
ತೂಕ ಬಂದಿದೆ. ಅಂದರೆ ಒಂದು ಕಾಯಿ ಒಂದು ಎಷ್ಟು ಬರ್ಬೋದು, ಎಷ್ಟು ಗ್ರಾಮ್ ಬರ್ಬೋದು?
4 ಕಾಯಿ 1 kg ಬರುತ್ತೆ.
4 ಕೆಜಿ ನೋಡಿ, 4 ಕಾಯಿ 1 kg ಬರುತ್ತಂತೆ. ಇದು ತುಂಬ ಅದ್ಭುತವಾದಂತಹ ಒಂದು ಇಳುವರಿಯನ್ನು ತೆಗೆದಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸೋಣ ನಮ್ಮ raisersindia ಕಂಪನಿ ಕಡೆಯಿಂದ. ನಮಸ್ತೆ madam.
ಹ್ಞೂ.
Thank you, thank you madam.